ಚಿಕ್ಕಮಗಳೂರು ನಗರಸಭಾ ವ್ಯಾಪ್ತಿಯಲ್ಲಿ ಸಂಗ್ರಹಿಸಿರುವ ಹಸಿ ತ್ಯಾಜ್ಯದಿಂದ ತಯಾರಿಸಿದ ಕಾಂಪೋಸ್ಟ್ ಗೊಬ್ಬರವು ಬರೋಬ್ಬರಿ 10.50 ಲಕ್ಷಕ್ಕೆ ಮಾರಾಟವಾಗಿದೆ. ಪ್ರತಿ ಕೆಜಿಗೆ 3 ರೂಪಾಯಿಯಂತೆ 10.50 ಲಕ್ಷಕ್ಕೆ ಮಾರಾಟ ಮಾಡಲಾಗಿದೆ. ನಗರಸಭಾ ವ್ಯಾಪ್ತಿಯಲ್ಲಿ ಸಂಗ್ರಹಿಸಿರುವ ಹಸಿ ತ್ಯಾಜ್ಯವನ್ನು ಇಂದಾವರ ಡಂಪಿಂಗ್ ಯಾರ್ಡ್ನಲ್ಲಿ ಪ್ರತ್ಯೇಕಿಸಿ ಈ ಫಲವತ್ತಾದ ಗೊಬ್ಬರವನ್ನು ತಯಾರಿಸಲಾಗಿದೆ. ಇದರಲ್ಲಿ ಪೌರ ಕಾರ್ಮಿಕರ ಶ್ರಮ ಬಹಳ ಅಗತ್ಯವಾಗಿದೆ ಎಂದು ನಗರಸಭೆ ಪೌರಾಯುಕ್ತ ಬಸವರಾಜ್ ತಿಳಿಸಿದ್ದಾರೆ. ಇದೇ ಮೊದಲ ಬಾರಿ ಈ ಪ್ರಮಾಣದಲ್ಲಿ ನಗರಸಭೆಗೆ ಗೊಬ್ಬರದಿಂದ ಆದಾಯ ಬಂದಿದೆ. ನಗರ ನಿವಾಸಿಗಳು ಕಸವನ್ನು ಪ್ರತ್ಯೇಕ ಮಾಡಿ ನೀಡಿದರೆ ಮುಂದಿನ ದಿನಗಳಲ್ಲಿ ಇದಕ್ಕೂ ಹೆಚ್ಚಿನ ಆದಾಯವನ್ನು ನಗರಸಭೆ ಗಳಿಸಬಹುದು. ಹೀಗಾಗಿ ಹಸಿ ಹಾಗೂ ಒಣ ಕಸವನ್ನು ಪ್ರತ್ಯೇಕ ಮಾಡಿ ಗಾಡಿಗಳಿಗೆ ಹಾಕಬೇಕೆಂದು ಮನವಿ ಮಾಡಿದರು.
ಈ ದಿನ ಏನು ಚಿಕ್ಕಮಗಳೂರು ನಗರ ವ್ಯಾಪ್ತಿಯಲ್ಲಿ ಘನತ್ಯಾಜ್ಯ ವಸ್ತುಗಳನ್ನು ಮನೆ ಮನೆ ಕಸನ ಸಂಗ್ರಹಣೆ ಮಾಡ್ತೀವೋ ಅದನ್ನು ನಮ್ಮ ಇಂದಾವರ ಲ್ಯಾಂಡ್ ಫುಲ್ಲಿಗೆ ಸೈಟಿಗೆ ತಂದು ಸಾವಯವ ಗೊಬ್ಬರವನ್ನಾಗಿ ಪರಿವರ್ತನೆ ಮಾಡಿ ಕಳೆದ 3 ತಿಂಗಳಿಂದ ನಮ್ಮ ಎಲ್ಲ ನಗರಸಭೆಯ ಪರಿಸರ ಅಭಿಯಂತರರು, ಆರೋಗ್ಯ ಪರಿವೀಕ್ಷಕರು, ಸೂಪರ್ವೈಸರ್ಸು, ನಮ್ಮ ಪೌರಕಾರ್ಮಿಕ ಸಿಬ್ಬಂದಿಗಳನ್ನು ಒಳಗೊಂಡಂತೆ ಶ್ರಮಪಟ್ಟು ಗೊಬ್ಬರನ ತಯಾರು ಮಾಡಿದರು. ಈ ದಿನ ಸಾರ್ವಜನಿಕವಾಗಿ ಆ ಗೊಬ್ಬರನ ವಿಲೇವಾರಿ ಮಾಡುವ ದೃಷ್ಟಿಯಿಂದ ಬಹಿರಂಗವಾಗಿ ಹರಾಜು ಮಾಡಿದು. ಸುಮಾರು ನಮಗೆ ಗೊಬ್ಬರದಿಂದ ಇವತ್ತು ಹರಾಜಲ್ಲಿ ಕೆ ಜಿಗೆ 3 ರೂಪಾಯಿ ರೀತಿಯಲ್ಲಿ 10.5 ಲಕ್ಷ ವರಮಾನ ಬಂದಿದೆ. ನಿಜವಾಗಲೂ ನಗರಸಭೆಗೆ ಪ್ರಥಮ ಬಾರಿಗೆ ಈ ಗೊಬ್ಬರ ವಿಲೇವಾರಿ ಮಾಡಲಿಕ್ಕೆ ಇಷ್ಟೊಂದು ದೊಡ್ಡ ಮಟ್ಟದ ಹಣ ಬಂದಿರೋದು ನಿಜವಾಗ್ಲೂ ನಮಗೆ ಸಂತೋಷದ ವಿಷಯ. ನಗರ ವ್ಯಾಪ್ತಿಯಲ್ಲಿ ಸಾರ್ವಜನಿಕರು ಮನೆ ಮನೆ ಕಸನ ನಮಗೆ ಪ್ರತ್ಯೇಕ ವಿಂಗಡಣೆ ಮಾಡಿ ಕೊಡ್ತಾಯಿಲ್ಲ, ಹೆಚ್ಚು ಜನರು ಕೊಡ್ತಾಯಿಲ್ಲ. ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ತಾಯಿದ್ದೀವಿ. ನಾವು ಪ್ರತಿದಿನ ನಗರಸಭೆ ಸಿಬ್ಬಂದಿಗಳು ನಗರಸಭೆಯ ಎಲ್ಲ ವಾಹನಗಳನ್ನು ಇಟ್ಕೊಂಡು ಶ್ರಮ ಪಡ್ತಾಯಿದ್ದೀವಿ. ಸಾರ್ವಜನಿಕರ ಸ್ಪಂದನೆ ಸ್ವಲ್ಪ ಕಡಿಮೆ ಆಗ್ತಾಯಿದೆ. ಸಾರ್ವಜನಿಕರು ಮನೆಯಲ್ಲೇ ಕಸನ ವಿಂಗಡಣೆ ಮಾಡಿ ನಮಗೆ ಪ್ರತ್ಯೇಕವಾಗಿ ಹಸಿ ಕಸ, ಒಣ ಕಸ ಅಂತ ಕೊಟ್ಟರೆ ನಾವು ಇನ್ನೂ ಹೆಚ್ಚು ಗೊಬ್ಬರನ ತಯಾರು ಮಾಡಿ, ಈಗೇನು ಬರೀ 4 ತಿಂಗಳಲ್ಲಿ 10 ಲಕ್ಷಕ್ಕೂ ಹೆಚ್ಚು ಆದಾಯ ಬರೋ ನಿರೀಕ್ಷೆಯಲ್ಲಿ ಗೊಬ್ಬರ ತಯಾರು ಮಾಡಿದ್ವು. ಮುಂದಿನ ದಿನಗಳಲ್ಲಿ ಒಂದು ತಿಂಗಳಿಗೆ 10 ಲಕ್ಷಕ್ಕೂ ಹೆಚ್ಚು ಆದಾಯ ನಿರೀಕ್ಷೆ ಮಾಡೋ ರೀತಿಯಲ್ಲಿ ನಾವು ಕೆಲಸನ ಪ್ರಾರಂಭ ಮಾಡ್ತೀವಿ ಅಂತ ಹೇಳ್ತಾ, ಸಾರ್ವಜನಿಕರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಹರಾಜಲ್ಲಿ ಭಾಗವಹಿಸಿದರೆ ಇನ್ನೂ ಹೆಚ್ಚಿನ ಆದಾಯ ನಿರೀಕ್ಷೆ ಮಾಡ್ಬೋದಿತ್ತು. ಮೊನ್ನೆ ನಡೆದ ಗಣರಾಜ್ಯೋತ್ಸವ ಪ್ಲಸ್ ಫಲಪುಷ್ಪ ಪ್ರದರ್ಶನ ಕಾರ್ಯಕ್ರಮದಲ್ಲಿ ನಾವು ಚಿಕ್ಕಮಗಳೂರು ನಗರಸಭೆಯಿಂದ ಗೊಬ್ಬರದ ಸ್ಟಾಲ್ನ ಹಾಕಿದ್ದು. ಅಲ್ಲಿ 5 ಕೆಜಿ ಗೊಬ್ಬರಕ್ಕೆ 50 ರೂಪಾಯಿ ನಿಗದಿ ಮಾಡಿದ್ದು, ಅಂದರೆ 10 ರೂಪಾಯಿ 1 ಕೆಜಿ ರೀತಿಯಲ್ಲಿ ಅಲ್ಲಿ ಅತಿ ಹೆಚ್ಚು ವ್ಯಾಪಾರ ಆಯಿತು. ಅಂದರೆ ಕಡಿಮೆ ಮಟ್ಟದಲ್ಲಿರೋದ್ರಿಂದ 10 ರೂಪಾಯಿ ಕೆಜಿ ಹಂಗೆ ಮಾರಾಟ ಮಾಡೋದು. ಇದು ಲಾಟಲ್ಲಿ ಕೊಡ್ತಾ ಇರೋದ್ರಿಂದ 3 ರೂಪಾಯಿ ಕೆಜಿ ನಮಗೇನು ಲಾಸ್ ಆಗಲಿಲ್ಲ ಅಂತ ನಾವಾರು ಭಾವಿಸ್ತಾ, ಮುಂದಿನ ಹರಾಜು ಸಂದರ್ಭದಲ್ಲಿ ಸಾರ್ವಜನಿಕರು, ರೈತರು, ಕೃಷಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅತ್ಯುತ್ತಮವಾದ ಗೊಬ್ಬರನ ಬಳಸಿದರೆ ಕಾಫಿಗಿರ್ಬೋದು, ಅಡಿಕೆಗಿರ್ಬೋದು, ತೆಂಗಿಗಿರ್ಬೋದು, ಕೃಷಿ ಚಟುವಟಿಕೆಗಳಿಗಿರ್ಬೋದು ಉತ್ತಮವಾದ ಗೊಬ್ಬರ, ಸಾವಯವ ಗೊಬ್ಬರ ಅಂತ ಹೇಳ್ತಾ ನಿಜವಾಗ್ಲೂ ನಮ್ಮ ಸಿಬ್ಬಂದಿಗಳು ಶ್ರಮಪಟ್ಟು ಮಾಡಿದ್ದಾರೆ.
ನಮಸ್ಕಾರ. ಇವತ್ತು ಇಂದಾವರ ಘನತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ನಮ್ಮ ಸಾವಯವ ಗೊಬ್ಬರದ ಹರಾಜನ್ನ ಪ್ರಕ್ರಿಯೆನ ನಡೆಸಿದ್ವಿ. ಸಾರ್ವಜನಿಕರು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಬಂದು ಇಲ್ಲಿ ಹರಾಜು ಕೂಗಿ ಒಳ್ಳೆಯ ಉತ್ತಮವಾದ ಬೆಂಬಲ ಬೆಲೆನ ಕೊಟ್ಟು ಇವತ್ತು 10.5 ಲಕ್ಷ ಆದಾಯನ ನಗರಸಭೆಗೆ ಭರಿಸಿದ್ದಾರೆ. ಮತ್ತು ಇಲ್ಲಿ ನಮ್ಮ ಘನತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ಅನೇಕರು ನಮ್ಮ ಇವರು ವರ್ಕರ್ಸ್ಗಳು ಕೆಲಸ ಮಾಡಿ ನಮ್ಮ ನಗರಸಭೆ ಜೊತೆ ಕೈ ಜೋಡಿಸಿ ಸಹಕಾರ ಕೊಟ್ಟಿದ್ದಾರೆ. ಹೆಚ್ಚಿನದಾಗಿ ನಮ್ಮ ತೇಜಸ್ವಿನಿ ಇಂಜಿನಿಯರ್ದು ಮತ್ತು ನಮ್ಮ ಈಶ್ವರವ್ರದ್ದು ತುಂಬ ಹೆಚ್ಚಿನ ಪರಿಶ್ರಮ ಇತ್ತು. ಇವತ್ತು ನಾನು ಏನು ಹೇಳಕ್ಕೆ ಬಯಸ್ತೀನಪ್ಪ ಅಂದರೆ, ಸಾರ್ವಜನಿಕರು ನಗರಸಭೆ ಜೊತೆ ಕೈ ಜೋಡಿಸಿ ಕೈ ಜೋಡಿಸಿ ಅಂತ ಯಾವಾಗಲೂ ನಾವು ಕೇಳ್ಕೊತ ಇದ್ವಿ. ಅದೇ ರೀತಿ ಸಾರ್ವಜನಿಕರು ಹಸಿ ಕಸ ಮತ್ತು ಒಣ ಕಸ ವಿಂಗಡಣೆ ಮಾಡಿ ಮನೆಯಿಂದಲೇ ಘನತ್ಯಾಜ್ಯ ವಿಲೇವಾರಿಗೆ ಪೌರಕಾರ್ಮಿಕರಿಗೆ ಹೆಚ್ಚಿನ ಅನುಕೂಲತೆನ ಮಾಡಿ ಅವ್ರ ಜೊತೆ ಕೈ ಜೋಡಿಸಿರೋದ್ರಿಂದ ಇವತ್ತು ಹೆಚ್ಚಿನ ಇದು ಹಣ ನಮ್ಮ ನಗರಸಭೆಗೆ ಬಂದಿದೆ ಅಂತ ನಾನು ಸಾರ್ವಜನಿಕರಿಗೂ ಸಹ ಈ ವಿಚಾರವಾಗಿ ಕೃತಜ್ಞತೆನ ಹೇಳಲಿಕ್ಕೆ ಬಯಸ್ತೀನಿ. ಇವತ್ತಿನ ದಿನಗಳಲ್ಲಿ ಕೆಮಿಕಲ್ಲು ಉಪಯೋಗಿಸಿ ಹೆಚ್ಚು ರೈತರುಗಳು ಅತಿ ಬೇಗ ಫಲ ಕೊಡಬೇಕು, ಮಾವಿನ ಹಣ್ಣಾಗಲಿ, ಕಲ್ಲಂಗಡಿ ಹಣ್ಣಾಗಲಿ, ಬೇರೆ ಬೆಳೆಗಳಾಗಲಿ, ಅದನ್ನು ಕೆಮಿಕಲ್ ಉಪಯೋಗಿಸಿ ಬೆಳೆದು ಬೇಗ ದುಡ್ಡು ಸಂಪಾದನೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಹೋಗ್ತಾ ಇದ್ದಾರೆ. ಅದು ತಪ್ಪು. ಯಾಕಂದರೆ ಭಾರತದಲ್ಲಿ ಅತಿ ಹೆಚ್ಚು ಕ್ಯಾನ್ಸರ್ ರೋಗದಿಂದ ಬಳಲ್ತಾ ಇದ್ದಾರೆ ಜನ. ಸಾವಯವ ಗೊಬ್ಬರನ ಉಪಯೋಗಿಸೋದ್ರಿಂದ ಒಳ್ಳೆ ಪೌಷ್ಟಿಕವಾದ ಆಹಾರನ ತಯಾರು ಮಾಡಿದ್ರೆ ಆರೋಗ್ಯಕರವಾದ ದೇಶದ ಪ್ರಜೆಗಳನ್ನ ನಾವು ಕಾಣಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಮ್ಮ ಚಿಕ್ಕಮಗಳೂರು ಘನತ್ಯಾಜ್ಯ ವಿಲೇವಾರಿನಲ್ಲಿ ಒಳ್ಳೆ ಉತ್ತಮವಾದ ಗೊಬ್ಬರನ ನಾವು ಯಾವುದರಿಂದ ಅಂದರೆ ಹಸಿ ಕಸ, ಒಣ ಕಸ ಮತ್ತು ತರಕಾರಿ ವೇಸ್ಟು, APMCನಲ್ಲಿರ್ತಕ್ಕಂಥ ವೇಸ್ಟು ಮತ್ತೊಂದೆಲ್ಲ ಹಾಕಿ ಒಳ್ಳೆ ಪೌಷ್ಟಿಕವಾದ ಗೊಬ್ಬರ ತಯಾರಾದ್ರಿಂದ ರೈತರಿಗೆ ಒಳ್ಳೆ ಇಳುವರಿ ಬರುತ್ತೆ. ಅದು ಒಳ್ಳೆ ಉತ್ತಮವಾದ ಆಹಾರ ತಯಾರು ಮಾಡಿದ್ದಾರೆ ಅಂತ ರೈತರ ಹತ್ರನೂ ಹೋಗಿ ಸಾರ್ವಜನಿಕರು ಅವರಿಗೂ ಒಂದು ಉತ್ತಮವಾದ ಬೆಂಬಲ ಬೆಲೆನ ಕೊಟ್ಟು ಪರ್ಚೇಸ್ ಮಾಡೋದ್ರಿಂದ ರೈತರಿಗೂ ಅನುಕೂಲ, ನಮಗೆ ಸಾರ್ವಜನಿಕರಿಗೆ ಆರೋಗ್ಯದ ಬಗ್ಗೆಯೂ ಅನುಕೂಲ ಆಗೋ ರೀತಿಯಲ್ಲಿ ಒಂದು ಒಳ್ಳೆ ಗುಣಮಟ್ಟದ ಗೊಬ್ಬರನ ತಯಾರು ಮಾಡಿ ನಾವಿವತ್ತು ಸಮಾಜಕ್ಕೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಸಾರ್ವಜನಿಕರು 5 ಕೆಜಿ 10 ಕೆಜಿ ಪ್ಯಾಕೆಟ್ ಮಾರಿ ನಾವು ನಗರಸಭೆಯಲ್ಲೇ ಮಾರಾಟ ಮಾರಬೇಕು. ಯಾಕಂದರೆ ಅವರವರ ಕೈತೋಟದಲ್ಲೇ ಅವರೇ ಒಂದು ಉತ್ತಮವಾದ ತರಕಾರಿ ಆಗಿರ್ಬೋದು, ಹೂವು ಹಣ್ಣುಗಳನ್ನು ಬೆಳ್ಕೊಳಕ್ಕೆ ಅನುಕೂಲ ಆಗಲಿ. ಇದು ಲಾಟ್ಗಟ್ಟಲೆ ಇರೋದ್ರಿಂದ ಹರಾಜು ಪ್ರಕ್ರಿಯೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ನಗರಸಭೆಯಲ್ಲೇ ಇದು ಮಾರಾಟ ಮಳಿಗೆನ ಒಂದು ಪ್ರಾರಂಭ ಮಾಡಿ.